ಕಡಕೋಳ ಮಡಿವಾಳ ಶಿವಯೋಗಿಗಳ ಮಠ ಸ್ಥಾಪನೆಯಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೇಳನೇ ಇಸ್ವಿಯೊಳಗೆ ಮಠ ಸ್ಥಾಪನೆ ಆಯಿತು. ಮಠ ಸ್ಥಾಪನೆ ಆದ ನಂತರ ಸ್ವಲ್ಪ ದಿನಗಳ ಸ್ವಲ್ಪ ವರ್ಷಗಳು ಸಹಜವಾಗಿ ಮಠದ ಪೂಜೆ ಪುನಸ್ಕಾರಗಳೊಂದಿಗೆ ನಡೆದಿರ್ತಕ್ಕಂಥ ಸಂದರ್ಭವನ್ನು ನೆನಪಿಸಿಕೊಂಡು ಸುಮಾರು ಮೂವತ್ತು ವರ್ಷಗಳ ಹಿಂದೆ ಶ್ರೀಮಠದ ಸ್ವಲ್ಪ ಸಣ್ಣದಾಗಿರ್ತಕ್ಕಂಥ ದೇವಸ್ಥಾನವನ್ನು ಕಟ್ಟಿ ಪ್ರಥಮ ಶ್ರೀ ಮಡಿವಾಳಪ್ಪನ ಉಗಮವನ್ನ ಇಲ್ಲಿ ಮುಡಬೂಳ ಗ್ರಾಮದಲ್ಲಿ ಮಾಡಿದ್ದನ್ನು ನೆನಪಿಸಿಕೊಂಡು ಮೂವತ್ತನೇ ವರ್ಷದ ಜಾತ್ರೆ ಅಂಗವಾಗಿ ಗುಡ್ಡಾಪುರ ದಾನಮ್ಮ ದೇವಿಯ ಪುರಾಣ ಮಂಗಲ ಮಹೋತ್ಸವ ಸಮಾರಂಭದ ಈ ಧರ್ಮ ಸಭೆಯ ಪಾವನ ಸನ್ನಿಧಾನ ವಹಿಸಿಕೊಂಡಿರ್ತಕ್ಕಂಥ ಶ್ರೀಮದ್ ಸಾವಿರದ ಎಂಟು ಜಗದ್ಗುರು ಶ್ರೀ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳು ಕಾಶಿ ಮಹಾಪೀಠ, ಆ ಪೀಠದ ಮಹಾಸನ್ನಿಧಿಯ ಪಾದಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಆತ್ಮೀಯ ಪೂಜ್ಯರಾದ ಶಿಷ್ಯಾರ ಪೂಜ್ಯರಲ್ಲಿ, ಯಂಕಂಚಿಯ ಪೂಜ್ಯರಲ್ಲಿ, ನಾವರಿಗೆಯ ಪೂಜ್ಯರಲ್ಲಿ ಮತ್ತು ಜ್ಯೋತಿರ್ಲಿಂಗ ಪೂಜ್ಯರಲ್ಲಿ, ಅತ್ನೂರಿನ ಶಾಪೂರಿನ ಪೂಜ್ಯರಲ್ಲಿ, ಲಕ್ಷಂಪೂಜ ಲಕ್ಷಂಪೂರ್ ಪೂಜ್ಯರಲ್ಲಿ ನಮಸ್ಕಾರಗಳನ್ನು ಹೇಳ್ತಾ ನಮ್ಮ ಹೋಟ್ಪೇಟಿ ಶೌಂಡ್ರಲ್ಲಿ ಮತ್ತು ಹದಿನೂರಿನ ವೀರಭದ್ರ ಸ್ವಾಮಿಗಳಲ್ಲಿ ನಿಮ್ಮೆಲ್ಲರಿಗೆ ಇಪ್ಪತ್ತೊಂದು ದಿನಗಳ ಪರ್ಯಂತರವಾಗಿ ಪುರಾಣವನ್ನ ತಮ್ಮ ಅಮೃತವಾಣಿಯಿಂದ ಹೇಳ್ಕೊಂಡು ಬಂದಿರತಕ್ಕಂಥ ಬಂಡೈ ಶಾಸ್ತ್ರಿಗಳಲ್ಲಿ ಮತ್ತು ವಿಶ್ವ ಗವಾಯಿಗಳಲ್ಲಿ, ತಬಲಾಜಿಯವರಲ್ಲಿ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಸನ್ಮಾನಗೊಂಡಿರ್ತಕ್ಕಂಥ ಯತ್ನಾಳ, ಚೌಡಾಪುರ ಹಂದಿಗನೂರ, ಇನ್ನು ಅನೇಕ ಗ್ರಾಮಗಳಿಂದ ಆಗಮಿಸಿ ಸನ್ಮಾನಗೊಂಡಿರ್ತಕ್ಕಂಥ ಸದ್ಭಕ್ತರಲ್ಲಿ ವಿಶೇಷವಾಗಿ ನಮ್ಮೂರೇ ಆಗಿರ್ತಕ್ಕಂಥ ನಮ್ಮೂರವರೇ ಆಗಿರ್ತಕ್ಕಂಥ ಯಾದಗಿರಿ ಜಿಲ್ಲೆಯ ಖ್ಯಾತ ಪತ್ರಕರ್ತರಾಗಿ ಆ ಜವಾಬ್ದಾರಿ ಹೊತ್ಕೊಂಡಿರ್ತಕ್ಕಂಥ ನಮ್ಮ ಪ್ರಕಾಶ್ ದೊರಿ ಮುಡುಗುಳವರಲ್ಲಿ, ಬಸವಣ್ಣವರಲ್ಲಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸದ್ಭಕ್ತರಲ್ಲಿ, ಎ ಸಿ ಎಸ್ ಚಾನಲ್ ಕೊಡ್ತಕ್ಕಂಥ ಅಂಬರೀಷ ಕಡ್ಕೋಳವರಲ್ಲಿ, ಈಗಾಗಲೇ ದಾಸೋಹ ದಾನ ಮಾಡಿರ್ತಕ್ಕಂಥ ಎಲ್ಲ ದಾನಿಗಳಲ್ಲಿ, ವಿಶೇಷವಾಗಿ ಸನ್ಮಾನಗೊಂಡಿರ್ತಕ್ಕಂಥ ಮೂರ್ತಿ ದಾನಿಗಳಲ್ಲಿ ಮತ್ತು ಇಪ್ಪತ್ತೈದು ವರ್ಷಗಳ ತಮ್ಮ ಮದುವೆಯ ಸಮಾರಂಭದ ರಜತ ಮಹೋತ್ಸವವನ್ನು ಇವತ್ತಿನ ಸನ್ಮಾನಗೊಂಡಿರ್ತಕ್ಕಂಥ ಮುದ್ನೂರಿನ ಪರಿವಾರದವರಲ್ಲಿ ಮತ್ತು ಯಾವತ್ತೂ ಹಗಲಿರುಳು ದಾಸೋಹ ಸೇವೆ ಮಾಡೋದ್ರ ಮಾಡೋದ್ರ ಜೊತೆಗೆ ಎಲ್ಲ ಸೇವೆಯನ್ನ ಕಸ ಹೊಡೆದು ಹಿಡ್ಕೊಂಡು ನೀಡುವ ಅನ್ನ ನೀಡುವ ಕೈಗಳು ಎಲ್ಲ ರೂಪದೊಳಗೆ ಸೇವೆ ಮಾಡಿರ್ತಕ್ಕಂಥ ದಾನಿಗಳಲ್ಲಿ, ಸದ್ಭಕ್ತರಲ್ಲಿ, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಎಲ್ಲರ ಆಸೆ ಜಗದ್ಗುರುಗಳ ಆಶೀರ್ವಾದ ಪಡ್ಕೋಬೇಕು ಅನ್ನುವಂಥದ್ದು ಎಲ್ಲರಿಗಿರ್ತದ. ಸಮಯದ ಅಭಾವ, ಜಗದ್ಗುರು ಮಹಾಸನ್ನಿಧಿಯವರು ಸೊಲಾಪುರಕ್ಕೆ ಹೋಗ್ಬೇಕು, ಸುಮಾರು ಎರಡ್ನೂರು ಕಿಲೋಮೀಟರ್ ಜರ್ನಿ ಮಾಡಬೇಕು. ಈಗಾಗಲೇ ಅವರು ಬಿಸಿಲಾಗ ಪ್ರಯಾಣ ಮಾಡಿ ಬಂದಿದ್ದಾರೆ. ಮತ್ತು ಅವ್ರ ಜೊತೆಗೆ ಮತ್ತೆ ಹೋಗಿ ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ಮದುವೆ ಸಮಾರಂಭದಲ್ಲಿ ಪಾಲ್ಗೊಳ್ಬೇಕು. ವಿಶೇಷವಾಗಿ ಅವ್ರಿಗೆ ಇರ್ಲಾಕೆ ಆಹ್ವಾನ ಕೊಟ್ಟಿದ್ದೀವಿ. ಅವ್ರ ಒತ್ತಡದ ಭಕ್ತರ ಒತ್ತಡದ ಮೇರೆಗೆ ಇವತ್ತು ಆ ಕಾರ್ಯಕ್ರಮವನ್ನು ಪಡೆದುಕೊಂಡಿದ್ದಾರೆ. ಆದ ಕಾರಣ ಸನ್ನಿಧಿಯವರು ಹೋಗ್ತಾ ಇದ್ದಾರೆ. ಆದ ಕಾರಣ ಈ ಕಾರ್ಯಕ್ರಮ ಏನು ಅಂತ ಕೇಳಿದ್ರೆ, ನಾನು ವಿಶೇಷವಾಗಿ ನಮ್ಮ ಆತ್ಮೀಯ ಪೂಜ್ಯರಾದ ಶಟಸ್ಥಲ ಬ್ರಹ್ಮಿ ಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಮುಡುಗೋಳ ಮತ್ತು ಶಾಪುರ ಈ ಪೂಜ್ಯರು ಕೂಡ ಈಗ ಆಗಮಿಸಿದ್ದಾರೆ. ಅವ್ರಿಗೂ ಕಾರ್ಯಕ್ರಮ, ಮಠದ ಕಾರ್ಯಕ್ರಮ ಒತ್ತಡದಲ್ಲಿ ಬರ್ಲಕ್ಕೆ ತಡವಾಗಿರ್ಬೋದು ಅಂತ ಭಾವಿಸ್ಕೊಂಡು ಆ ಪೂಜ್ಯರಲ್ಲಿ ನಮಸ್ಕಾರವನ್ನು ಹೇಳ್ತಾ, ನಾವು ಈ ಭೂಮಿ ಮೇಲೆ ಬಂದ ಮೇಲೆ ಎಲ್ಲರೂ ಒಂದೊಂದು ಋಣ ತೀರಿಸ್ಬೇಕು. ವೋಟ್ ಹಾಕಿಸ್ಕೊಂಡವರು ರಾಜಕಾರಣಿಗಳು ಋಣ ತೀರಿಸ್ಬೇಕು, ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿ ಋಣ ತೀರ್ಸ್ಕೋಬೇಕು, ತೀರ್ಸ್ಬೇಕು. ನಮ್ಮನ್ನ ಬೆಳೆಸಿ ದೊಡ್ಡವ್ರನ್ನ ಮಾಡಿ ಉನ್ನತ ಮಟ್ಟಕ್ಕೆ ಒಯ್ದು ನಮ್ಮ ಕೀರ್ತಿಯನ್ನ ಸದಾಕಾಲ ನಮ್ಮ ಮೇಲೆ ಪ್ರೀತಿಯನ್ನ ತುತ್ತು ಮಾಡಿ ಉಳಿಸಿರ್ತಕ್ಕಂಥ ಸದ್ಭಕ್ತರ ಋಣವನ್ನು ತೀರಿಸಬೇಕು ಸ್ವಾಮಿಗಳು. ಬರೇ ಸ್ವಾಮಿ ಆದ್ರೆ ಅಷ್ಟೇ ಅಲ್ಲ, ನಿಮ್ಮ ಋಣನೂ ತೀರಿಸಬೇಕು ಅನ್ನುವಂತ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಭೂಮಿ ಮೇಲೆ ಒಂದು ಆಕಳು ಬಂತು ಅಂದ್ರೆ ಆ ರೈತನ ಋಣ ತೀರ್ಸಿ ಹೋಗ್ತದೆ. ಅಲ್ಲಿ ಇಲ್ಲಿ ಕಸ ಕಡ್ಡಿ ತಿಂದು ನಾವು ಬಿಚ್ಚಬಿಟ್ಟು ಮಾತ್ರ ಇವ್ರ ಮನೆಗೆ ಯಾಕೆ ಹೋಲಿ ಅಂತ ಅನ್ನುವಂತ ಭಾವ ಇಲ್ಲ. ಯಾರು ಮಾಲಕರಿರ್ತಾರ ಅವ್ರ ಮನೆಗೆ ಹೋಗಿ ತನ್ನಲ್ಲಿರ್ತಕ್ಕಂಥ ಒಡವೆಯೊಳಗಿರ್ತಕ್ಕಂಥ ಹಾಲನ್ನು ಕೊಡ್ತದೆ, ತನ್ನ ಮಗು ಕರುವನ್ನು ಕೊಡ್ತದೆ, ಕೊಟ್ಟು ತನ್ನ ಆಯುಷ್ಯ ಮುಗಿದ ಮೇಲೆ ಸಾಯ್ತದೆ. ಒಬ್ಬ ರೈತನ ಋಣ ತೀರಿಸುವ ಒಂದು ಪ್ರಾಣಿ ಅಂದ ಮೇಲೆ ನಾವು ಬಂದ ಮೂಲಕ ನಿಮ್ಮ ಋಣ ತೀರಿಸಲಿಲ್ಲ ಅಂದ್ರೆ ನಾವು ಅಪರಾಧಿಗಳಾಗ್ತೀವಿ. ಯಾವುದೇ ರಾಜಕಾರಣಿಯಲ್ಲಿ ನಿಮ್ಮಿಂದ ಓಟ್ ಹಾಕ್ಸ್ಕೊಂಡು ನಿಮಗೆ ಮೋಸ ಮಾಡೋಕ್ಕಾಗಲಕ್ಕ, ನಿಷೇಧಕ್ಕಾಗಲಕ್ಕ ಓಟ್ ಹಾಕ್ಸ್ಕೊಂಡು ಹಾಕ್ಸ್ಕೊಂಡಾರ ಅವರು. ಆ ಋಣವನ್ನು ತೀರಿಸ್ಬೇಕು ನಾವು. ನೀವು ಓಟ್ ಹಾಕ್ಲಿಲ್ಲ ಅಂದ್ರೆ ನಾವು ಅಲ್ಲಿ ವಿಧಾನಸೌಧದಾಗ ಇರಂಗಿಲ್ಲ, ಪಾರ್ಲಿಮೆಂಟ್ನಾಗ ಇರಂಗಿಲ್ಲ. ನಿಮಗ ನಿಮ್ಮ ಋಣ ಯಾವತ್ತೂ ತೀರ್ಸ್ಲಕ್ಕಾಗಲ್ಲ. ಅವ್ರು ಹೆಂಡ್ರ ಮಕ್ಕಳು ನಿಮ್ಮಷ್ಟು ಋಣ ತೀರ್ಸ್ಲಕ್ಕಾಗಲ್ಲ. ಇವಾಗ ದುಡ್ಡು ತಂದದ್ದು ಉಂಡು ಆರಾಮ್ ಇರ್ತಾರ ಅವ್ರು. ನೀವು ಅವ್ನಿಗೆ ಓಟ್ ಹಾಕಿ ದೊಡ್ಡವ್ರು ಮಾಡಿ ನಿಮ್ಮ ಮನೆಗೆ ನೀವು ದುಡ್ಕೋತಿರ್ತೀರಿ. ಯಾವ್ದು ದೊಡ್ಡ ಋಣ? ಅದಕ್ಕೆ ಎಲ್ಲರೂ ಋಣ ತೀರಿಸ್ಬೇಕು. ಒಂದು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಕೂಡ ತಮ್ಮ ತಮ್ಮ ವೈಯಕ್ತಿಕ ಋಣವನ್ನು ತೀರಿಸ್ತವೆ. ಅದೇ ರೀತಿಯಾಗಿ ಈ ಭಗವಂತ ಈ ಭೂಮಿ ಮೇಲೆ ಕಳಿಸಿದ ಮೇಲಕ್ಕೆ ಸ್ವಾಮಿ ಆಗಲಿ, ಸಂತನಾಗಲಿ, ಯೋಗಿ ಆಗಲಿ, ಯಾರೇ ಆಗಲಿ, ಈ ಭೂಮಿ ಋಣವನ್ನ, ಈ ಅನ್ನದ ಋಣವನ್ನ, ತಂದೆ ತಾಯಿ ಋಣವನ್ನ, ಹುಟ್ಟಿಸಿದಂತ ಭಗವಂತನ ಋಣವನ್ನ ನಾವು ತೀರಿಸಬೇಕಾಗ್ತದೆ. ಅಂದಮೇಲೆ ಸುಮಾರು ವರ್ಷಗಳಿಂದ ಈ ಗ್ರಾಮಕ್ಕ ಮಡಿವಾಳಪ್ಪ ಬಂದ ಮೇಲೆ ಈ ಜಾತ್ರೆ ಸಮಾರಂಭಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಪುರಾಣ ನಡೆದ ಮೇಲೆ ಈ ಊರಿನ ಚಿತ್ರವನ್ನೇ ಬದಲಾವಣೆ ಆಗಿದೆ. ಇಷ್ಟು ಸೌಮ್ಯ ಆಗಿದೆ ಊರ. ದೊಡ್ಡ ರೈತರಿದ್ದೀರಿ, ಬಹಳ ದುಡಿದು ಉಣ್ಣುವಂತ ಜನಗಳು ನೀವು. ಯಾವ ರಾಜಕಾರಣಿಗಳ ಮುಂದೆ ಕೈ ಒಡ್ಡುವಂತ ಜನಗಳು ಎಲ್ಲಾರಿದ್ರೆ ಇರ್ಬೋದು, ಆದ್ರೆ ಮುಡುಗುಳದೊಳಗಿಲ್ಲ. ಯಾವ ರಾಜಕಾರಣಿಗಳನ್ನು ಕೇಳುವಂತ ನಾವು ಮೂವತ್ತು ವರ್ಷ ಆಯ್ತು, ಯಾರ ಮನೆ ಮುಂದೆ ಹೋಗಿ ನಿಂತ, ರಾಜಕಾರಣಿಗಳು ಮುಂದೆ ಮುಂದೆ ಹೋಗಿ ನಿಂತು ನಮ್ಗಿದು ಕೊಡುವಂತ ಕೇಳದಂತವ್ರು ಯಾರ ಇಲ್ಲ ಅಂದ್ರ ಮುಡುಗೋಳು ಭಕ್ತರು.
ಅಷ್ಟು ಅಭಿಮಾನದಿಂದ ದುಡಿದುಣ್ಣುವಂತಹ ರೈತರಿದ್ದೀರಿ, ಕೂಲಿ ಕಾರ್ಮಿಕರಿದ್ದೀರಿ, ಬಡವರಿದ್ದೀರಿ, ಆದ್ರೆ ಅಭಿಮಾನದಿಂದ ಬದುಕ್ತೀರಿ. ನಮಗ್ ದೇವರು ಕೊಟ್ಟದ್ದು ಕಡೆತನಕ, ಮಾನವ ಕೊಟ್ಟಿದ್ದು ಮನೆತನಕ ಅನ್ನುವ ಹಾಗ ಹಾಗೆ ನೀವು ದುಡಿದುಣ್ಣುವಂತ ರೈತರಿದ್ದೀರಿ. ಯಾವ ಹಂಗನೂ ಬೇಕಾಗಿಲ್ಲ, ದುಡಿದುಂಡ್ರೆ ಯಾವುದು ಹಂಗು ಬೇಕಾಗಿಲ್ಲ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸುಮಾರು ನಾನು ಮೂವತ್ತು ವರ್ಷ ಆಯ್ತು ನನ್ನ ಕಡಕೋಳದಿಂದ ನಿರಂತರವಾಗಿ ಈ ಗ್ರಾಮಕ್ಕೆ ಬಂದು ನಮ್ಮ ಯಾವ ಪೂರ್ವ ಜನ್ಮದ ಋಣ ಅದೋ ಏನೋ, ಕಡಕೋಳಲ್ಲಿ ಮುಡುಗೋಳಲ್ಲಿ ಯಾವ ಸಂಬಂಧಗಳನ್ನು ಮಡಿವಾಳಕ್ಕೆ ಹೋಲಿಸಿದ, ಯಾವ ಸಂಬಂಧಗಳನ್ನು ನನಗೆ ಕೊಟ್ಟ ಆ ಕಾರ್ಯವನ್ನ ಯಶಸ್ವಿಯಾಗಿ ಮಾಡ್ಬೇಕು ನಾವು. ಆ ಯಶಸ್ವಿಯಾದಂಥ ಕಾರ್ಯವನ್ನು ನೀವೆಲ್ಲರೂ ನಿಮ್ಮ ಸಹಕಾರದಿಂದ, ಒಬ್ಬರೇ ಇಬ್ಬರೇ ಅಲ್ಲ, ಎಲ್ಲ ಬಡವರು ಬಲ್ಲಿದವರು ಎಲ್ಲರೂ ಕೆಲಸ ಮಾಡಿರಿ, ಎಲ್ಲರೂ ದುಡಿದು ಹಾಕಿರಿ, ಎಲ್ಲರೂ ಸೇವೆ ಮಾಡಿರಿ ಅನ್ನುವಂಥ ಭಾವವನ್ನು ವ್ಯಕ್ತಪಡಿಸಿ, ಯಾರು ಸನ್ಮಾನಗೊಂಡಿಲ್ಲ ಅಂತ ಭಾವಿಸ್ಕೋಬಾರ್ದು. ಪರಮಾತ್ಮ ನಿನಗ ಮಡಿವಾಳಪ್ಪ ಯಾವ ರೀತಿಯಿಂದ ನಿಮ್ಮ ನಿಗಳವನ್ನು ಕೊಡ್ತಾನೆ, ತೀರಿಸ್ತಾನೆ ಅನ್ನೋದು ನೀವು ಪಡ್ಕೋಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಮುದ್ನೂರ್ ಮಂತಂದವ್ರು ಮೂವತ್ತು ವರ್ಷ ಆಯ್ತು ನಿರಂತರ ದಾಸೋಹ ಸೇವೆ ಮಾಡ್ತಾರೆ. ನಮ್ಮ ಇವರು ಇನ್ನೊಂದು ಸೇವಾ ಹದಿನೇಳು ವರ್ಷ ಆಯ್ತು. ನಮ್ಮ ಬಸವರಾಜ ಸಿರಿಮನಿಯವರು ಸಾಮೂಹಿಕ ವಿವಾಹದ ಮದುವೆಯೊಳಗ ತಾಳಿ ಬಟ್ಟೆ ಎಲ್ಲ ಕೊಟ್ಟು ಮದುವೆ ಮಾಡಿಸ್ಕೊಡ್ತಕ್ಕಂಥ ನಮ್ಮ ಸಿರಿಮನಿಯವರು ಕೂಡ ಬಂದಿಲ್ಲ. ನಾಳೆ ಅವ್ರಿಗೆ ಮದುವೆಯೊಳಗ ಅವ್ರಿಗೆ ಸನ್ಮಾನ ಇದೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ, ನಮ್ಮ ದೋಣಿಯವರು, ನಮ್ಮ ತಾಯಿ ಅವರು ರಿಟೈರ್ಮೆಂಟ್ ಮಾಸ್ಟರ್ ಟೀಚರ್ ಅವರು, ನಾನು ಅಲ್ಲಿ ಇಲ್ಲಿ ಕೊಟ್ಟರೆ ದುಡ್ಡ ವ್ಯಯ ಆಗ್ಬೋದು, ಹಾಳಾಗ್ಬೋದು, ಶಾಶ್ವತವಾಗಿರ್ತಕ್ಕಂಥದ್ದು ಕೊಡಬೇಕು ಅಂತ ಕಡಕೋಳ ಮಡಿವಾಳಪ್ಪನ ಮೂರ್ತಿಯನ್ನು ಮಾಡಿಸಿ ಸದಾಕಾಲ ಮಡಿವಾಳಪ್ಪನ ಮೂರ್ತಿ ಗದ್ದಿಗೆ ಮೇಲೆ ಎಷ್ಟು ದಿನ ಇರ್ತಾವ ಅಷ್ಟು ದಿನ ನಮ್ಮ ಡೋಣಿ ತಾಯಿ ಇರ್ತಾಳೆ ಅನ್ನೋದನ್ನ ನಾವು ಮರಿಬಾರ್ದು ಅನ್ನುವಂಥ ಮಾತು ಹೇಳಿ, ನಿಮ್ಮೆಲ್ಲರ ಸೇವೆ ಮಡಿವಾಳಪ್ಪನ ಮೇಲೆ ಇದೆ, ಅದನ್ನ ಪಡ್ಕೋಬೇಕು ಅನ್ನುವಂಥ ಮಾತನ್ನು ಹೇಳಿ, ನಿಮಗೆ ಕಾಶಿಗೆ ಹೋಗೋದು ಬೇಕಾಗಿಲ್ಲ, ಈಗ ನಿಮಗ ಕಾಶಿಗೆ ಹೋಗೋದು ಬೇಕಾಗಿಲ್ಲ, ಕಾಶಿನೇ ಇಲ್ಲಿಗೆ ಬಂದದು. ಕಾಶಿಗೆ ಹೋಗ್ಬೇಕಾದ್ರೆ ಎಷ್ಟು ಹೈರಾಣ, ರೊಕ್ಕ ಖರ್ಚು ಮಾಡಬೇಕು, ಸಮಯ ಹರಣ ಮಾಡಬೇಕು, ಎಲ್ಲ ಕೆಲಸ ಬಿಟ್ಟು ಹೋಗ್ಬೇಕು. ಅಲ್ಲಿ ಕಾಶಿ ಬಿಟ್ಟು ವಿಶ್ವನಾಥನ ಮತ್ತು ವಿಶ್ವಾರಾಧ್ಯನ ದರ್ಶನ ಮಾಡ್ಕೋಬೇಕಾದ್ರೆ ನಾವು ಒಂದು ವಾರ ಹದಿನೈದು ದಿನ ಹೋಗ್ಬೇಕಾಗ್ತದೆ. ಆದ್ರೆ ಎಲ್ಲಾ ರೂಪದ ಗುರು ರೂಪದೊಳಗ, ಜಗದ್ಗುರು ರೂಪದೊಳಗ ಕಾಶಿ ಜಗದ್ಗುರು ಬಂದು ನಿಂಬಲ್ಲೇ ಆಶೀರ್ವಾದ ಮಾಡಕ್ ಬಂದಾರಲ್ಲ, ಇಂಥ ಭಾಗ್ಯ ನಮ್ಮ ಜೀವನದೊಳಗೆ ನಮ್ಗೆ ಸಿಗಂಗಿಲ್ಲ ಅಂತ ಭಾವಿಸ್ಕೊಂಡು ನಮ್ಮ ಕರೆಗೆ ಹೋಗೊಟ್ಟು ಯಾರು ಭಕ್ತರು ಬರದೇನೋ ಒಬ್ಬರೇ ಭಿನ್ನಯಿಸ್ಕೊಂಡಾಗ ಸನ್ನಿಧವರ ತಕ್ಷಣ ಒಪ್ಕೊಂಡು ಬಂದಿದ್ದಾರೆ ಅನ್ನುವಂಥ ಭಾವವನ್ನು ವ್ಯಕ್ತಪಡಿಸಿ ನಮ್ಮ ಆತ್ಮೀಯ ಪೂಜ್ಯ ಶಿರ್ಷಾರ್ದವ್ರು ಬಹಳ ಚಂದ ಮಾತಾಡಿದ್ರು. ಅವರು ಬಹಳ ವಿದ್ಯಾವಂತರದಾರ. ಇನ್ನು ಮಾತಾಡಿದ್ರೆ ಒಂದು ತಾಸು ಗಟ್ಟಲೆ ಮಾತಾಡ್ತಾರ ಅವರು. ಅವರು ಟ್ವೆಂಟಿ ಟ್ವೆಂಟಿ ಹೋಗಿ ಫಿಫ್ಟಿ ಫಿಫ್ಟಿ ಹೊಡೆದ್ರು, ಇಪ್ಪತ್ತಾರಕ್ಕೆ ಹೋಗಿ ಐವತ್ತು ಮಾಡ್ಯಾರ. ಅದಕ್ಕೆ ಈಗ ನಾವು ಯಾರೋ ಸ್ವಾಮಿಗಳು ಇಪ್ಪತ್ತನ್ನು ಹೊಡಿಲಿಲ್ಲ, ಐವತ್ತನ್ನು ಹೊಡಿಲಿಲ್ಲ, ಅವರು ಬೋರ್ಡ್ ಹಾಕಿ ಕೊಡ್ತಾರೆ. ಈಗ ಅವ್ರಿಗೇನು ಮಾತಾಡಕ್ ಕೊಟ್ಟಿಲ್ಲ. ನಾವು ನಮಗೆ ಆಡ್ಲಕ್ ಕೊಟ್ಟಾರ, ನಮ್ಗೆ ಸುಮ್ ಟುಕು ಟುಕು ಗೆದಸ್ಬೇಕಂತ ಹೊಂಟೀವಿ. ಸನ್ನಿಧಿಯವ್ರ ಆಶೀರ್ವಾದ ಮಾಡಿ ಈ ಕಾರ್ಯವನ್ನು ಗೆಲ್ಲಿಸ್ತಾರ ಅಂತ ಭಾವಿಸ್ಕೊಂಡು ನಿಮ್ಮೆಲ್ಲರ ಸೇವೆಗೆ ನಾವು ಋಣ ಋಣಿಯಾಗಿದ್ದೀವಿ. ನಿಮ್ಮೆಲ್ಲರಿಗೆ ಭಗವಂತ ಮುಂದಿನ ವರ್ಷ ಬೆಳಿ, ನಿಮ್ಮ ಆರೋಗ್ಯ, ಸಂಪತ್ತು, ಅನೇಕ ನಿಮ್ಮ ಬೇಡಿಕೆಗಳದಾವ ಎಲ್ಲ ವಿಶ್ವಾರಾಧ್ಯ ವಿಶ್ವನಾಥ ಕಾಶಿ ವಿಶ್ವನಾಥ ನಿಮಗೆ ಪೂರೈಸ್ತಾನೆ. ಅದರ ಮೇಲೆ ಕಡಕೋಳ ಮಡಿವಾಳಪ್ಪ ನಿಂತು ನಿಮ್ಮೆಲ್ಲರಿಗೆ ಅಗ್ರಗಣ್ಯನಾಗಿ ನಿಮ್ಮೆಲ್ಲರ ಭಾವನಾತ್ಮಕ ಬೇಡಿಕೆಯನ್ನ ಈಡೇರಿಸ್ತಾನೆ ಅನ್ನುವಂಥ ಮಾತನ್ನ ಸಂದರ್ಭದಲ್ಲಿ ಹೇಳಿ, ಎಲ್ಲ ಆತ್ಮೀಯ ಪೂಜ್ಯರು ನಮ್ಮ ರಾಮಲಿಂಗ ಹಿರೇಮಠ ಅವರು ಬಹಳ ದೊಡ್ಡ ಕೆಲಸ ಮಾಡೋರು. ಒಂದು ಹಿರೇಮಠದ ಮಂತವರು ಇದ್ದು ಮೊನ್ನೆ ನಮ್ಮ ಶ್ರೀಗಳ ಪಟ್ಟಾಧಿಕಾರ ಬಹಳ ಜವಾಬ್ದಾರಿಯಿಂದ ಹೊತ್ಕೊಂಡು ನಮ್ಮ ಆತ್ಮೀಯ ಶಿಷ್ಯ ಅವ ಕಡಕೋಳ ಮಡಿವಾಳಪ್ಪ ಅಂದ್ರೆ ರಾತ್ರಿನೂ ಬರ್ಬಡಿಸ್ತಾರ, ಹಗಲತ್ತೂ ಬರ್ಬಡಿಸ್ತಾರ. ಏನಾರ ರಾತ್ರಿ ನಿದ್ದೆಗಣ್ಣ ಕೇಳಿದ್ರೆ ಕಡಕೋಳ ಮಡಿವಾಳಪ್ಪ ಏನ್ ಹೇಳಿ ಕೇಳಂತಾನ. ಅಂತ ಶಿಷ್ಯ ಇವತ್ತ ಕಡಕೋಳ ಮಡಿವಾಳಪ್ಪನ ಮಠಕ್ಕ ನಾನು ಪಡ್ಕೊಂಡಿಲ್ಲ ಅನ್ನುವಂಥ ಮಾತನ್ನು ಹೇಳಿ ಆ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ. ನಮ್ಮ ಆ ಚಂದ್ರಶೇಖರ ದೇವರು ಕೂಡ ಯಾವತ್ತೂ ಈ ಮಠಕ್ಕ ಶರಣಯ್ಯ ಸ್ವಾಮಿಗಳು, ಸಿದ್ದಯ್ಯ ಸ್ವಾಮಿಗಳು, ನಮ್ಮ ಕಡಕೋಳ ಸಿದ್ದಯ್ಯ ಸ್ವಾಮಿಗಳು, ಅನೇಕ ಸೇವಾದಾರಿಗಳು ಮಠದಲ್ಲಿ ಕೆಲಸ ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿ ನಮ್ಮ ಚಿಕ್ಕಮಠದ ಆ ಎಲ್ಲ ಪರಿವಾರದವರು ಯಾವತ್ತೂ ಮಠದ ಸೇವೆ.